Daali Dhananjay ಇವತ್ತು ಎಷ್ಟೇ ದೊಡ್ಡ ಸ್ಟಾರ್ ಆದ್ರೂ ತನ್ನೂರನ್ನ ಮರ್ತಿಲ್ಲ. ತನ್ನೂರಿಗೆ ಏನಾದ್ರೂ ಒಳ್ಳೆಯದನ್ನ ಮಾಡಬೇಕು ಅನ್ನೋ ತುಡಿತವನ್ನ ನಿಲ್ಲಿಸಿಲ್ಲ. ತಮ್ಮ ಮದುವೆ ಹೊತ್ತಲ್ಲೇ ಸರ್ಕಾರಿ ಶಾಲೆಗೆ ಕಾಯಕಲ್ಪ ಕಾಣಿಸ್ತಿದ್ದಾರೆ.
ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ, Daali Dhananjay ಹೇಳಿದ್ದ ಈ ಮಾತು ಅದೆಷ್ಟೋ ಜನರಿಗೆ ಇನ್ಸ್ಪಿರೇಷನ್ ಆಗಿತ್ತು. ಬಡವರ ಮಕ್ಕಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ಬೆಳೆಸೋ ಕೈಗಳು ಬೇಕಷ್ಟೇ ಅನ್ನೋದನ್ನ ಸಾರಿ ಸಾರಿ ಹೇಳಿದ್ರು. ಡಾಲಿ ಕೂಡ ಬಡತನದಲ್ಲೇ ಬೆಳೆದು ಬಂದ ಸಾಧಕ. ಇವತ್ತು ಡಾಲಿಯಾಗಿ ಮೆರೆದಾಡ್ತಿದ್ದಾರೆ ಅಂದ್ರೆ ಅದರ ಹಿಂದೆ ಬೆಟ್ಟದಷ್ಟು ಕಷ್ಟಗಳಿದ್ವು, ಅದೆಷ್ಟೋ ದಿನದ ಕಣ್ಣೀರಿನ ಕತೆಗಳಿದ್ವು. ಅದೆಷ್ಟೋ ಜನರಿಗೆ ಇವತ್ತು ಡಾಲಿ ಮಾದರಿಯಾಗಿದ್ದಾರೆ. ಈಗ ಮತ್ತೊಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದ್ದಾರೆ ಡಾಲಿ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಎಂದಿದ್ದಂತ ಇದೇ Daali Dhananjay ಬಡವರ ಮಕ್ಕಳು ಓದುವಂತ ಸರ್ಕಾರಿ ಶಾಲೆಗೆ ಕಾಯಕಲ್ಪ ಮಾಡ್ತಿದ್ದಾರೆ. ತಾನು ಆಡಿ ಬೆಳೆದಿದ್ದಂತ ಊರಿನ ಸರ್ಕಾರಿ ಶಾಲೆಯನ್ನ ಫುಲ್ ಹೈಟೆಕ್ ಮಾಡ್ತಿದ್ದಾರೆ. ತನ್ನೂರಿನ ಸರ್ಕಾರಿ ಶಾಲೆಗೆ ಡಾಲಿ ಹೈಟೆಕ್ ಟಚ್. ಶಾಲೆಗೆ ಸುಣ್ಣ ಬಣ್ಣದ ಜೊತೆಗೆ ಸಿಕ್ತು ಟೈಲ್ಸ್ ಭಾಗ್ಯ. ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯೋರೆ ಹೆಚ್ಚು. ಅಯ್ಯೋ, ಸರಿಯಾಗಿ ಕಟ್ಟಡ ಇರಲ್ಲ, ಮಳೆ ಗಾಳಿ ಬಂದ್ರೆ ಯಾವಾಗ ಬೀಳುತ್ತೋ ಹೇಳೋದಕ್ಕಾಗಲ್ಲ, ಕಿತ್ತೋದ್ನೆಲ, ಬಿರುಕು ಬಿಟ್ಟ ಗೋಡೆ ಅಂತ ಕೊಂಕು ಮಾತಾಡೋರೇ ಜಾಸ್ತಿ. ಇದಕ್ಕೆ ತಕ್ಕಂತೆ ಸರ್ಕಾರಿ ಶಾಲೆಗಳು ಕೂಡ ಹಾಗೇನೇ ಇದಾವೆ ಬಿಡಿ. ಇನ್ನ ನಟ ಡಾಲಿ ಅವರ ಊರು ಅರಸೀಕೆರೆ ತಾಲೂಕಿನ ಕಾಳಿನಹಟ್ಟಿಯ ಸರ್ಕಾರಿ ಶಾಲೆಯೂ ಕೂಡ ಹಾಗೇನೇ ಇತ್ತು. ತನ್ನೂರಿಗೆ ಏನಾದ್ರೂ ಮಾಡಬೇಕು, ತನ್ನವರಿಗೆ ಏನಾದ್ರೂ ಸಹಾಯ ಮಾಡಬೇಕು ಅಂತ ಸದಾ ತುಡಿಯುವಂತ ಡಾಲಿ ತನ್ನೂರಿನ ಶಾಲೆಗೆ ಹೊಸ ಭಾಗ್ಯವನ್ನ ಕರುಣಿಸ್ತಾ ಇದ್ದಾರೆ. ಇಡೀ ಶಾಲೆಯ ನೆಲಕ್ಕೆ ಟೈಲ್ಸ್ ಅನ್ನ ಹಾಕಿಸ್ತಾ ಇರೋದಷ್ಟೇ ಅಲ್ಲದೆ ಬಿರುಕು ಬಿಟ್ಟಂತ ಗೋಡೆಗಳನ್ನ ಸರಿ ಮಾಡಲಾಗ್ತಾ ಇದ್ದು, ಸುಣ್ಣ ಬಣ್ಣದ ಜೊತೆಗೆ ಹೊಸ ಗೇಟನ್ನ ಸಹ ಹೊಸದಾಗಿ ಹಾಕಿಸ್ತಾ ಇದ್ದಾರೆ. ಈ ಮೂಲಕ ತನ್ನೂರಿನ ಶಾಲೆಗೆ ಹೈಟೆಕ್ ಸ್ಪರ್ಶವನ್ನ ಕೊಡ್ತಿದ್ದಾರೆ.
ಕನಸು ಸ್ವಲ್ಪ ಮೇಲ್ಮಟ್ಟಕ್ಕೆ ಮಾಡಬೇಕು, ಸ್ವಲ್ಪ ನಮ್ಮೂರ ಸ್ಕೂಲು ಸ್ವಲ್ಪ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಒಂದು ಮನಸ್ಸಿದೆ ಸರ್ ನನಗೆ. ಹಂಗಾಗಿ ಇದೆಲ್ಲ ಸಾಕಷ್ಟು ಮಾಡಿಸ್ತಾ ಇದ್ದಾನೆ. ಅವನ ಬಾಲ್ಯ ಜೀವನ ಹುಟ್ಟಿದ್ದಿಲ್ಲೇ ಸರ್, ಅವನು ಬೆಳೆದಿದ್ದೆಲ್ಲ ಅರಸೀಕೆರೆನಲ್ಲಿ. ಅಂದರೆ ಒಂದು ಟೆಂತ್ ಸ್ಟ್ಯಾಂಡರ್ಡ್ವರೆಗೆ ನಾವಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದಾಗ ಅಲ್ಲಿ ನಾವು ಹುಡುಗರು ಓದಿಸ್ಲಿಕ್ಕೆ ಅಂತೇಳಿ ನಾವಲ್ಲಿ ಮನೆ ಮಾಡ್ಕೊಂಡಿದ್ವಿ.
ಮದುವೆ ಹೊತ್ತಲ್ಲೇ ಮಹತ್ ಕಾರ್ಯಕ್ಕೆ ಅಡಿ ಇಟ್ಟ ಡಾಲಿ. ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿ ಹದಿನೈದು ಹದಿನಾರಕ್ಕೆ Daali Dhananjay ಮದುವೆ ಅದ್ದೂರಿಯಾಗಿ ನಡೆಯಲಿದೆ. ಪ್ರೀತಿಸಿದ ಹುಡುಗಿಯನ್ನ ಕೈ ಹಿಡಿಯೋದಕ್ಕೆ ಸಕಲ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಇದೇ ಹೊತ್ತಲ್ಲಿ ತನ್ನೂರಿನ ಶಾಲೆಗೂ ಕೂಡ ಹೊಸ ಸ್ಪರ್ಶವನ್ನ ಕೊಡ್ತಿದ್ದಾರೆ. ಈ ಸರ್ಕಾರಿ ಶಾಲೆಯಲ್ಲಿ ಒಟ್ಟು ಎಂಬತ್ತಾರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದು, ಬಹುತೇಕ ಬಡವರ ಮಕ್ಕಳೇ ಇಲ್ಲಿ ಓದ್ತಾ ಇರೋದು. ಈಗೀಗಂತೂ ಸರ್ಕಾರಿ ಶಾಲೆ ಅಂದ್ರೆ ಎಲ್ಲರೂ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಇದನ್ನ ಮನಗಂಡು ಲಕ್ಷ ಲಕ್ಷ ವೆಚ್ಚದಲ್ಲಿ ಮಹತ್ ಕಾರ್ಯ ಮಾಡ್ತಾ ಇದ್ದಾರೆ.
ಸುಮಾರು ಎಂಬತ್ತೈದು ತೊಂಬತ್ತು ಜನ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಬಿಲ್ಡಿಂಗು ಮಳೆ ಬಂದಾಗ ತುಂಬ ಸೋರ್ತಾ ಇತ್ತು. ಹಾಗಾಗಿ ಅದೊಂದು ರಿಪೇರಿ ಮತ್ತು ಪೇಂಟಿಂಗ್ ಎಲ್ಲ ಮಾಡಿಸ್ತಾ ಇದ್ದಾರೆ. ಟೈಲ್ಸ್ ಎಲ್ಲ ಹಾಕಿಸಿ, ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ, ವಾಟರ್ ಪ್ಯೂರಿಫೈಯರ್ ಎಲ್ಲ ಹಾಕ್ಸಿದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಕಾಂಪೌಂಡ್ ಇರಲಿಲ್ಲ, ಮತ್ತು ಗೇಟು ಎಲ್ಲದನ್ನು ಅವರ ಸ್ವಇಚ್ಛೆಯಿಂದ ಮಾಡಿಸ್ತಾ ಇದ್ದಾರೆ.
ಏನಾಗಿತ್ತು, ಮೇಲೆ ಆರ್ ಸಿ ಸಿಗಳು ಲೀಕೇಜ್ ಆಗಿತ್ತು, ನೆಲ ಹಾಸುಗಳು ಚೆನ್ನಾಗಿರ್ಲಿಲ್ಲ. ಆಮೇಲೆ ಕಾಂಪೌಂಡು ಇವುಗಳನ್ನೆಲ್ಲ ನೋಡಿದ್ವಿ ಸರ್. ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ ಇವುಗಳನ್ನೆಲ್ಲ ಸ್ವಂತ ಖರ್ಚಿನಿಂದ ಸರ್ ನಾವು ಮಾಡಿಸ್ತೀವಿ. ನೀವು ನಿಮ್ಗೆ ಯಾವ ಒಂದು ಅವಕಾಶ ಇದೆ, ಯಾವ ರೀತಿ ಮಾಡಿಸ್ಕೊಳ್ಳೋಕೆ ಅವಕಾಶ ಇದೆ, ಆ ರೀತಿಗೆ ನೀವು ಕಲ್ಪಿಸ್ಕೊಂಡು ಮಾಡಿಸ್ಕೊಳ್ಳಿ ಸರ್ ಅಂತ ಹೇಳಿ ಇವತ್ತು ತಮ್ಮ ಸ್ವಂಚೈತೆಯಿಂದ ಬಂದು ಸರ್ ಈ ಕೆಲಸವನ್ನು ಮಾಡ್ತಾರೆ.
ಒಟ್ನಲ್ಲಿ ತಾನೆಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರೂ ತನ್ನೂರನ್ನ ಮರೆಯದಂತ ಡಾಲಿ ತನ್ನೂರಿನ ಶಾಲೆಗೆ ಕಾಯಕಲ್ಪ ಮಾಡ್ತಿದ್ದಾರೆ. ಈ ಮೂಲಕ ಎಲ್ಲರಿಗೂ ಮಾದರಿಯಾಗುವಂತ ಕೆಲಸಕ್ಕೆ ಮುನ್ನುಡಿಯನ್ನ ಇಟ್ಟಿದ್ದಾರೆ. Krishnamurthy, news eighteen, Hassan.